ತಾರೀಕು RCB ನಗರಸಭೆಯಲ್ಲಿ ನಮ್ದು ಇಪ್ಪತ್ತೆಂಟು, RCB ಹದಿನೆಂಟು. ಅಲ್ಲಿ ಅವ್ರದ್ದು cup ನಮ್ದೆ, ಇಲ್ಲೂ cup ನಮ್ದೆ. RCB ಅವ್ರು ಗೆಲ್ಲಬೇಕು, ನಮ್ಮ ತಂಡ ಗೆಲ್ಲುತ್ತೆ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ cup ನಮ್ದೆ ಅಂತ. So R C B cup namde.
Sir, ಇಷ್ಟ ಎರಡೂವರೆ ವರ್ಷಗಳು ಆಗ್ತಾ ಬಂದ್ರು ಸಹ ಸಿದ್ದರಾಮಯ್ಯ
ಬಿಜೆಪಿ ಕ್ಯಾಂಡಿಡೇಟ್ಗೆ ವೋಟ್ ಹಾಕಿದವರು ದಯವಿಟ್ಟು ತಾವು ಹಿನ್ನೆಲೆ ತೆಗೆದು ನೋಡಿ. ನಾನು ಗೆದ್ದಾಗ ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದೆ. ಕೆ ಪಿ ಸಿ ಸಿಲೂ ಮೀಟಿಂಗ್ ಆಯಿತು. ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಗೆದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ, ಅಂದ್ರೆ in the sense BJP candidate vote ಹಾಕಿದ್ರು. ನಾನು ತೆಗಿಬೇಕು ಅಂತ ಹಠಕ್ಕೆ ಬಿದ್ದೆ ಸ್ಟಾರ್ಟಿಂಗ್, ಯಾವಾಗ ನಾನು ಅಧಿಕಾರಕ್ಕೆ ಬಂದಾಗ. ಆದ್ರೂ ಬೇಡ ಅಂತ ಮಾತುಕತೆ ಆಯ್ತು. ಆವಾಗ ಆದ್ರೂ ಕೋಪ ಅವ್ರಿಗೆ, ಅಂದ್ರೆ ಅವ್ರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವ್ರು ನಾನು ಹೆಂಗೆ ಸಹಿಸ್ಲಿ, ಯಾವ ತರ ಸಹಿಸ್ಲಿ? ಮತ್ತೆ ಇವರೆಲ್ಲ ಕೆಲವರು ಲೋಕಸಭೆ ಚುನಾವಣೆಗೆ ತೊಂದರೆ ಕೊಟ್ಟಿದ್ದಾರೆ, ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೋದಾಗ ಅವ್ರು ಹಿಂಗೆ ತೇಜೋವಧೆ ಮಾಡ್ತಿದ್ದಾರೆ. ನೋಡಿ, ಕೆಲವೇ ದಿನಗಳಲ್ಲಿ ಅವ್ರು ಬಿಜೆಪಿಗೆ ಹೋಗ್ತಾರೆ, ಬಿಜೆಪಿಯಿಂದ ಜಿಲ್ಲಾ ಪಂಚಾಯತಿ ಕ್ಯಾಂಡಿಡೇಟ್ ಆಗ್ತಾರೆ. ನೋಡ್ತಾ ಇರಿ ನೀವು, ಖಂಡಿತವಾಗೂ ಇದು ನಡೆಯುತ್ತೆ ಸರ್. ಪಕ್ಷನ ಗಟ್ಟಿಯಾಗಿ ಕಟ್ತೀವಿ ಸರ್.
ಸರ್, ಈ ನಟ ಕಮಲ್ ಹಾಸನ್ ಅವರು ಈ ತಮಿಳಿನಿಂದ ಕನ್ನಡ
ಅದ್ರ ಬಗ್ಗೆ ಒಂದಷ್ಟು ಐಡಿಯಾ ಇಲ್ಲ ಅನ್ಸುತ್ತೆ. ಸಾವಿರಾರು ವರ್ಷಗಳ ಇತಿಹಾಸ ಇರೋದು ನಮ್ಮ ಕನ್ನಡ. ನಮ್ ನಿನ್ನೆ ಕೂಡ ನಾವು ಡೆಡ್ ಲೈನ್ ಕೊಟ್ಟಿದ್ವಿ, ಕಮಲ್ ಹಾಸನ್ ಕ್ಷಮೆ ಕೇಳಿಲ್ಲ. ಯಾವುದೇ ಕಾರಣಕ್ಕೆ ಕಮಲ್ ಹಾಸನ್ ಪಿಕ್ಚರ್ಗಳನ್ನ ಕರ್ನಾಟಕದಲ್ಲಿ ನಾವು ರಿಲೀಸ್ ಆಗಕ್ ಬಿಡಲ್ಲ. ಮತ್ತೆ ಕಮಲ್ ಹಾಸನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತೀವಿ. ಮತ್ತೆ ನಮ್ಮ ಕನ್ನಡದ ನಟರಿಗೆ ಇನ್ನು ಮುಂದೆ ಕನ್ನಡ ಭಾಷೆ ಮೇಲೆ ಪ್ರೀತಿ ಇದ್ರೆ ಕಮಲ್ ಹಾಸನ್ ಜೊತೆ ನಟನೆ ಮಾಡಬೇಡಿ. ಅಪ್ ಟು ಕಮಲ್ ಹಾಸನ್ ಸಾರಿ ಕೇಳೋರು, ಕಮಲ್ ಹಾಸನ್ ಸಾರಿ ಕೇಳಬೇಕು. ಇಲ್ಲ ಅಂದ್ರೆ ನಾನು ನನ್ನ ಸರ್ಕಾರವನ್ನು ಆಗ್ರಹಿಸ್ತೀನಿ, ಕಮಲ್ ಹಾಸನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡ್ತೀನಿ, ಬ್ಯಾನ್ ಮಾಡ್ತೀನಿ. ಹಂಗೆಲ್ಲ ಅವ್ರ ಭಾಷೆ ಪ್ರೀತಿ ಇದ್ರೆ ಅವ್ರ ಭಾಷೆನ ಹೊಗಳ್ಕೊಳ್ಳಿ, ನಮ್ಮ ಭಾಷೆನ ತೆಗಳೋದು ಹೆಂಗೆ? ಮೋಸ್ಟ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕನ್ನಡಕ್ಕೆ ಅಂತ ಕಮಲ್ ಹಾಸನ್ ಗೊತ್ತಿಲ್ಲ. ಹೈಯೆಸ್ಟ್ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೆ ಅಂತ ಕಮಲ್ ಹಾಸನ್ ಗೊತ್ತಿಲ್ಲ. ಭಾರತ ರತ್ನ, ಪದ್ಮಶ್ರೀ, ಪದ್ಮಭೂಷಣ ಜಾಸ್ತಿ ಪಡೆದಿರೋದು ಸೌತ್ ಇಂಡಿಯಾದಲ್ಲಿ ಕನ್ನಡಿಗರು ಅಂತ ಗೊತ್ತಿಲ್ಲ. ಸಂಸ್ಕೃತ ಸಂಸ್ಕೃತಕ್ಕೆ ಸ್ಫೂರ್ತಿ ಕನ್ನಡ ಅಂತ ಗೊತ್ತಿಲ್ಲ. ಜಗತ್ತೇ ಮೆಚ್ಚಿದಂತ ಮೇಧಾವಿಗಳನ್ನ ಕೊಟ್ಟಿದ್ದು ಬಹಳಷ್ಟು ಜನಕ್ಕೆ ಇವ್ರಿಗೆ ಗೊತ್ತಿಲ್ಲ. ಮರಾಠಿ ಮಾತೃಭಾಷೆ ಆದ್ರೂ ಅವ್ರಿಗೆ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ಕೊಡಿಸಿದ ಭಾಷೆ ನಮ್ದು. ಫಾರ್ ಎಕ್ಸಾಂಪಲ್, ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ, ಅವ್ರು ಕನ್ನಡ ಕಲಿತಾರೆ. ಅಂತ ವ್ಯಕ್ತಿ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ತಂದಿದ್ದು ನನ್ನ ಭುವನೇಶ್ವರಿ ತಾಯಿಯ ಕೊಡುಗೆ. ಇದ್ಯಾವುದು ಕಮಲ್ ಹಾಸನ್ ಗೊತ್ತಿಲ್ಲ, ಕಾಂಟ್ರವರ್ಸಿ ಮಾಡೋದೇ ಗೊತ್ತಿದ್ದು. ಕಮಲ್ ಹಾಸನ್ಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ನಮ್ಮ ಕನ್ನಡಿಗರ ಕ್ಷಮೆ ಕೇಳಬೇಕು. ನಾನಂತೂ ಮತ್ತೊಮ್ಮೆ ಎಚ್ಚರಿಸ್ತಿದ್ದೀನಿ, Kamal Haasan, if you are unable to ask the sorry, certainly ban you in Karnataka, no second thought.
Sir R C.
ನಾವು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಕರೆಸ್ಬೇಕು ಅಂತ ಈಗ ಗೌರಿಬಿದನೂರಿಗೆ ಬರ್ತಿದ್ದಾರೆ, ಮತ್ತೆ ಶಿಡ್ಲಘಟ್ಟಾಗೂ ಬರ್ತಿದ್ದಾರೆ. ಇಲ್ಲಿ ನಾನೊಂದು ದೊಡ್ಡ ಯೋಜನೆ ಎತ್ತಿನೊಳಗೆ ಕರೆಸ್ಬೇಕು ಅಂತ ನನ್ನ ಆಸೆ ಇದೆ. ಮತ್ತೆ ಒಂದು ಯೋಜನೆ, ಒಂದು ಕಣ್ಣಿನ ಪರೀಕ್ಷೆದ ಒಂದು ಯೋಜನೆ ಇತ್ತು ಸರ್, ಅದು ಕೊನೆ ಗಳಿಗೆಯಲ್ಲಿ ಸಿಗ್ತಾ ಇತ್ತು. ಬಟ್ ಸಾಹೇಬ್ರು ಯಾವಾಗ ಕರೆದ್ರು ಬರ್ತಾರೆ, ನಾನು ಆದಷ್ಟು ಬೇಗ ಕರೆಸ್ತೀನಿ ಸರ್. ಸ್ವಲ್ಪ ಸಂಘಟನೆ ಎಲ್ಲ ಚೆನ್ನಾಗಿ ಮಾಡಿ, ಸಾಹೇಬ್ರು ಬಂದ್ರೆ ಅದಕ್ಕೊಂದು ಕ್ರೇಜು ರೇಂಜ್ ಇರ್ಬೇಕಲ್ಲ. ನಾನು ಹೊಸಬ ಪಾರ್ಟಿಗೆ, ಅವ್ರು ನನ್ನ ಕ್ಷೇತ್ರಕ್ಕೆ ಬಂದ್ಮೇಲೆ ಆ ರೇಂಜೇ ಬೇರೆ ಥರ ಇರಬೇಕು. ಅದಕ್ಕೆ ಈಗ ಸಂಘಟನೆ ಕಾನ್ಸಂಟ್ರೇಟ್. ಎರಡು ಮೂರು ಸಲ ಕೇಳಿದ್ರು ಯಾವಾಗ ಬರ್ಲಯ್ಯ ಅಂತ. ಸರ್ ಒಂದ್ ಸಾವಿರ ಕೋಟಿ ಕೊಟ್ಟು ಬನ್ನಿ ಸರ್ ಅಂತ ಹೇಳಿದ್ದೀನಿ.
ಬರ್ತಾರೆ ಸರ್.
ಆಮೇಲೆ ಈ ನಂದಿ ಬೆಟ್ಟದ ಮೇಲೆ ಕ್ಯಾಬಿನೆಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ.
ಇಲ್ಲ, ಫೈನಲ್ ಆಗಿದೆ ಸರ್, ಫೈನಲ್ ಆಗಿದೆ.
ಯಾವಾಗ?
ಈಗಾಗಲೇ ನಾವು ನಂದಿಗೆಲ್ಲ ವಿಸಿಟ್ ಮಾಡಿದ್ವಿ ಸರ್, ನಾನು ಮಿನಿಸ್ಟರ್. ನಂದಿ ಎಲ್ಲ ಅಕಾಮಿಡೇಷನ್ ಇಂದ ಇರ್ಬೋದು, ಫೆಸಿಲಿಟೀಸ್ ಇಂದ ಇರ್ಬೋದು. ಸೊ ಕೆಲವೆಲ್ಲ ಹಳೆ ಆಗಿರೋ ಮೆಟೀರಿಯಲ್ಸ್ನೆಲ್ಲ ಅಲ್ಲಿ ಚೇಂಜ್ ಮಾಡ್ತಿದ್ವಿ. ಕ್ಯಾಬಿನೆಟ್ ಮೀಟಿಂಗ್ ನಡೆಸ್ಬೇಕು ಅಂತ ಆವತ್ತು ನಾವು ತುಂಬಾ ಡಿಮ್ಯಾಂಡ್ಸ್ ಇಡ್ತಿದ್ವಿ ಸರ್, ನಾನು ಮಿನಿಸ್ಟರ್. ಮೊನ್ನೆ ಕನ್ನಡ ಭವನ ಉದ್ಘಾಟನೆ ದಿನಾನು ನಾನು ಮಿನಿಸ್ಟರ್ ಮಾತಾಡ್ಕೊಂಡ್ರೆ ನಾವೇನೆಲ್ಲ. ಮತ್ತೆ ಇನ್ನೊಂದು ಹೂವಿನ ಮಾರ್ಕೆಟ್ಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ನೂರ ನಲ್ವತ್ತು ಕೋಟಿ ಆಗಿದೆ ಸರ್. ಪ್ರೈವೇಟ್ ಎಲ್ಲ ಆಗಿದ್ರೆ ಕಷ್ಟ ಆಗುತ್ತೆ ಅಂತ ನೂರ ನಲ್ವತ್ತು ಕೋಟಿ ಸಿ ಎಂ ಅವ್ರನ್ನ ಒಪ್ಸಿದ್ದೀನಿ ಸರ್, ಒಪ್ಸಿದ್ದೀನಿ. ಅದ್ರ ಉದ್ಘಾಟನೆಗೆ ಕರೆಸ್ತೀನಿ ಸರ್. ಅದೊಂದು ಮಾಸ್ಟರ್ ಪ್ಲಾನ್ ಆಗ್ತಿದೆ, ಅದು ತುಂಬಾ ಚೆನ್ನಾಗಿ ಕಟ್ತೀವಿ. ಮತ್ತೆ ಮೆಟ್ರೋದೊಂದಿದೆ ಸರ್ ನಮ್ಮ ಕನಸು Chikkaballapur. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅದೊಂದು ಐದು ವರ್ಷದ ಡ್ರೀಮ್, ಅದು ಈಗ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಕೇಳಿದ್ದೀವಿ. ಬಟ್ ನಂದಿ ಬೆಟ್ಟದಲ್ಲಿ ತುಂಬಾ ಡಿಮ್ಯಾಂಡ್ಸ್ ಇಡ್ತೀವಿ ಸಾಹೇಬ್ರಿಗೆ. ಮತ್ತೆ ಅವ್ರು ಒಪ್ಸ್ಕೊಂಬರೋ ಶಕ್ತಿ ನನಗೂ ನಮ್ಮ ಮಿನಿಸ್ಟರ್ಗಿದೆ, ಒಪ್ ಒಪ್ತಾರೆ ಅಂತ ನನಗೆ ನಂಬಿಕೆ ಇದೆ ಸರ್. Thank you.